ದೂರ ಹೇಳ್ತಾರೆ, ನಾನು ಪೊಲೀಸರಿಗೆ ತಿಂಗಳಿಗೆ ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಕೊಡ್ತೀನಿ. ಆ ಕಾರಣಕ್ಕಾಗಿಯೇ ಇವರು ಇರ್ಬಹುದೇನೋ ದೂರನ್ನ ತಗೊಳ್ತಾ ಇಲ್ಲ. ಇಲ್ಲಿ ಹೇಳಿದ್ದಾರೆ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು, ಏನ್ ಬಂದ್ರು ನಾವು ಮೇಂಟೈನ್ ಮಾಡ್ತೀವಿ ಅನ್ನುವಂಥದ್ದು. ದಯವಿಟ್ಟು ಮೋಸ ಹೋಗ್ಬೇಡಿ ಅಂತ.
ಗೋಲ್ಡ್ ಕಂಪನಿ ಅಂದ್ರೇನೆ ಫ್ರಾಡು ತಿಳ್ಕೊಳ್ಳಿ. ದಯವಿಟ್ಟು ಮಣಪುರಮ ಮುತ್ತುಟೋಲೆ ಇಟ್ಕೊಳ್ಳಿ. ಗೋಲ್ಡ್ ಕಂಪನಿ ಕಣ್ಣು ಬಣ್ಣ ಬಣ್ಣದ ಆಡ್ಗಳಿಗೆ ಮರಳಾಗಬೇಡಿ. ಒಂದು ಗೋಲ್ಡ್ ಮಾಫಿಯಾ ಏನಿದೆ, ಹೊಸದಾಗಿ ಇದು ಹುಟ್ಟಾಕೊಂಡಿರುವಂತ ಒಂದು ಗೋಲ್ಡ್ ಮಾಫಿಯಾ ನಡೀತಾ ಇದೆ karnataka ದಲ್ಲಿ. ಅದು ಏನು ಎಸ್ ಟಿ ಜೆ ಕಂಪನಿನೋ ಮತ್ತೆ D G F company, Arctica, Antarctica ಇವೆಲ್ಲ ತುಂಬಾ ಇದೆ ಬಹುಶಃ ಎಲ್ಲ ಬೆನಕ ಮೀನಕ ಅನ್ಕೊಂಡು. ಬಟ್ ಬಹುಮುಖ್ಯವಾಗಿ ಹೇಳ್ತಿರೋದು S T J gold company ವಂಚನೆ ಮತ್ತೆ ಡಿ ಜಿ ಎಫ್ ಎರಡು ಒಂದೇನೆ. ಬಹುಶಃ ಹೇಳಿ ಎಸ್ ಡಿ ಜೆ ಒಂದು ಫ್ರಾಡ್ ಗೊತ್ತಾಗಿ ಈಗ ಡಿ ಜಿ ಎಫ್ ಅಂತ ಓಪನ್ ಮಾಡ್ಕೊಂಡಿದ್ದಾರೆ. ಅವ್ರದ್ದೇನೋ ಬಿಸ್ನೆಸ್ ವ್ಯವಹಾರ ಏನು ಸಂಬಂಧ ಇಲ್ಲ, ಬಟ್ ಏನಾದ್ರು ಮಾಡ್ಕೊಂಡು ಹೋಗ್ಲಿ. ಬಟ್ ಈ ಸಮಸ್ಯೆ ಇರೋದು ಬಂದು ಏನು ಅಮಾಯಕರನ್ನ ಹೇಗೆ ವಂಚಿಸ್ತಾ ಇದ್ದಾರೆ ಸಮಾಜದ ವ್ಯವಸ್ಥೆ ಒಳಗಡೆ. ಆ ಸಮಾಜದ ವ್ಯವಸ್ಥೆ ಒಳಗಡೆ ಅಮಾಯಕರು ವಂಚನೆ ಆದಂತ ಸಂದರ್ಭದಲ್ಲೂ ನಮ್ಮ ಪೊಲೀಸ್ ಇಲಾಖೆಗಳು ದೂರುಗಳನ್ನ ಯಾಕೆ ತಗೊಂತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಈ ಏನು ಈ ಮನುಷ್ಯ ಇದ್ದಾರೆ ಸರ್, ತಮ್ಮ ಹೆಸರು ಸರ್?
ಧನಂಜಯ ಸರ್.
ಧನಂಜಯ ಅನ್ಬಿಟ್ಟು ಇವರು ಆನೇಕಲ್ ಅವರು. ಮೂಲತಃ ಸುಮಾರು ಸತತ ಒಂದು ವರ್ಷದಿಂದ ಈ ಕಂಪ್ನಿಗೆ ಗೋಲ್ಡ್ ಇಟ್ಟಿದ್ದಾರೆ, ಸುಮಾರು ಒಂದು ಇನ್ನೂರ ಎಂಬತ್ತು ಗ್ರಾಮು. ಆ ಇನ್ನೂರ ಎಂಬತ್ತು ಗ್ರಾಮ್ ಗೋಲ್ಡ್ ಗೋಲ್ಡ್ ಬಿಡಿಸ್ಕೊಳ್ಳೋ ಅಂತ ಹೋದ ಸಂದರ್ಭದಲ್ಲಿ ಈಗ ಗೋಲ್ಡ್ ಕೊಡದೆ ಧಮಕಿ ಆಗ್ತಾ ಇಲ್ಲ, ನಿಮ್ಗೆ ಕೊಟ್ಟರೆ ಹಣನೇ ಅದು ಮನ್ನಾ, ಅದು ರೈತರ ಸಾಲ ಮನ್ನಾ ತರ ಇದು ಗೋಲ್ಡ್ ಸಾಲಗಳೇನಿದೆ ಮೈಸೂರಲ್ಲೋ ಅಥವಾ karnataka ದಿಂದ ಮನ್ನಾಗಳು ಕಂಪ್ನಿಗಳು ಇವು. ಯಾರು ಸಾರ್ವಜನಿಕರು ಮಾತ್ರ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಇಲ್ಲಿ ನೂರಾರು ಜನ ಇದೆ, ಆಲ್ರೆಡಿ ನಮ್ಮ ಹತ್ರ ಒಂದು ಏಳೆಂಟು ಕೇಸ್ ಇದೆ ಬಂದಿರೋದು. ಅವ್ರು ಬರೋರೆಲ್ಲ ದಾಖಲಾತಿ ಕಳಿಸ್ತಾ ಇದ್ರೆ, ಬಟ್ ಇನ್ನೂ ಬಂದಿಲ್ಲ. ಬಟ್ ಬಂದಂತ ವ್ಯಕ್ತಿ ಯಾರಿದ್ರೆ ಆನೇಕಲ್ಲಿಂದ, ಇವ್ರೆಲ್ಲಾ ಸಂಪೂರ್ಣ ಮಾಹಿತಿ ಏನಿದೆ, ಈ ಫ್ರಾಡ್ ಕಂಪ್ನಿ ಏನ್ಗಳಿದೆ, ಈ ಫ್ರಾಡ್ ಕಂಪ್ನಿ ಮಾಹಿತಿ ಕೊಟ್ಟಿದ್ದಾರೆ. ಈ ಫ್ರಾಡ್ ಏನು ನಡೀತಾ ಇದೆ, ಸುಮಾರು ಒಂದು ಇವತ್ತಿನ ಮಾರ್ಕೆಟ್ ಬೆಲೆ ಒಂದು ಹನ್ನೆರಡು ಹನ್ನೆರಡು ಲಕ್ಷ ಇದೆ. ಎಲ್ಲೋ ಒಂದು ಎಂಟು ಲಕ್ಷನೋ ಎಂಟೂವರೆ ಲಕ್ಷನೋ ಕೊಟ್ಬಿಟ್ಟು ಇಲ್ಲಿ ಇಲ್ಲಿ ಮೈಸೂರು ಕರ್ಕೊಬಂದು ಧಮಕಿ ಹಾಕೊಂಡು ದುಡ್ಡು ಕೊಡಲ್ಲ, ಯಾರ ಹತ್ರ ಹೋಯ್ತ್ಯಾ ಹೋಗು, ನಂಗೆ ಸ್ಟೇಷನ್ ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು, ಎ ಸಿ ಪಿ ಗೊತ್ತು, ಇಡೀ ನಾನು ಮಾಧ್ಯಮನೇ ಖರೀದಿ ಮಾಡ್ಕೊಂಡಿದ್ದೀನಿ, ನೀವು ಯಾರ ಹತ್ರ ಹೋದ್ರು ನ್ಯಾಯ ಸಿಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅದೇ ಏನು ಆ ಆರೋಪಿ ಏನು ಎಸ್ ಡಿ ಕಂಪ್ನಿ ಚಿನ್ನಸ್ವಾಮಿನೋ ಮನಿಸ್ವಾಮಿನೋ ಏನು ಆರೋಪಿಗೆ ಧಮಕಿ ಹಾಕೊಂಡು ಬಂದ್ರು. ಇವತ್ತು ನಾವು ಇದನ್ನ ಸ ಮೂರು ದಿನ ಹಿಂದೆನೆ ನಾವು ಕುವೆಂಪು ನಗರ ಸ್ಟೇಷನ್ ಬಂದು ಇದಕ್ಕೆ ಏನಿದೆ ಮಾಹಿತಿಯನ್ನು ಕೊಟ್ಟು ದೂರನ್ನ ದಾಖಲ ಮಾಡಿ ಅಂತ ಕೇಳ್ತಾ ಇದೀವಿ. ಬಟ್ ಇಲ್ಲೆಲ್ಲೋ ಎಲ್ಲೋ ಪ್ರಭಾವಿಗಳ ಒಂದು ಒತ್ತಡನೋ ಮತ್ತೆ ಹಣಕಾಸಿನ ಏನ್ ನಡೀತಾ ಇದೆ ಅಲ್ಲಿ ಡೀಲಿಂಗ್ಗಳು, ಇಲ್ಲಿ ಎ ಸಿ ಪಿ ಅವ್ರದ್ದೆಲ್ಲ ಏನಾಗ್ಲಿ ಅವ್ರದ್ದು. ಬಟ್ ನಾವು ಮುಖ್ಯವಾಗಿ ರಿಕ್ವೆಸ್ಟ್ ಮಾಡ್ಕೋತಿರೋದು ಇದು ಏನಿದೆ ಎಫ್ ಐ ಆರ್ ಮಾಡಿ ಅಂತ ಕೇಳಿದ್ರೆ ಪೊಲೀಸ್ ಇಲಾಖೆಗಳಲ್ಲಿ ಎಫ್ ಐ ಆರ್ ಆಗ್ತಾ ಇಲ್ಲ. ಎಫ್ ಐ ಆರ್ ಆಗ್ತಾ ಇಲ್ಲ ಅಂದ್ರೆ ನಮ್ಗೆ ಸರಿಯಾದಂತ ಕಾರಣಗಳಿಲ್ಲ. ನೋಡೋಣ ಮುಂದಿನ ದಿನಗಳು ಬಹುಶಃ ಯಾರೋ ಎ ಸಿ ಪಿ ಅವ್ರಿಗೂ ಮಾತಾಡಿದ್ವಿ, ಅವರೆಲ್ಲ ರಮೇಶ್ ಕುಮಾರ್ ಅವರು ಅವರೆಲ್ಲ ಪಾಪ ಇಲ್ಲಿ ಎ ಸಿ ಏನೋ ನಮ್ಮ ಎ ಎಸ್ ಐ ಅವ್ರ ಲಿಮಿಟ್ಗೆ ಬರುತ್ತೆ, ಸ್ಟೇಷನ್ ಅಲ್ಲೇ ಮಾತಾಡಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರ ಠಾಣಾಧಿಕಾರಿ ಡ್ಯೂಟಿಲಿ ಇದ್ದಾರೆ, ಅವರೇ ಇನ್ಚಾರ್ಜ್, ಅವರೇ ನಿಮಗೆ ಮಾಹಿತಿ ಕೊಡ್ಬೇಕಿದ್ದಕ್ಕೆ ನನಗೆ ಫೋನ್ ಮಾಡಬೇಡಿ ಅಂತಂತಾರೆ. ಈಗ ಇಲ್ಲಿ ಕೇಳಿದ್ರೆ ಇಲ್ಲ ಅಲ್ಲಿಂದ ಪ್ರೆಷರ್ ಇದೆ, ಅವ್ರನ್ನ ಹೇಳ್ಬೇಕು ಸರ್, ಅಲ್ಲಿ ಅವ್ರು ನಾವು ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ. ಬಟ್ ಯಾರು ನೀವು ವ್ಯವಹಾರ ಮಾಡಿ ಯಾರಾದ್ರೂ ಮಾಡಿ, ಸುಮಾರು ಈಗ ನಮ್ಮ ಕೈಯಲ್ಲೇ ಒಂದು ಹತ್ತು ಕೇಸ್ಗಳಿದೆ ಇದು. ಇಲ್ಲಿ ಸಾರ್ವಜನಿಕರು ತಿಳ್ಕೋಬೇಕು, ಇಲ್ಲಿ ಏನು ಎಸ್ ಡಿ ಜೆ ಅಥವಾ D G F gold company ಏನು ನೀವು ಬಣ್ಣ ಬಣ್ಣದ ಜಾಹೀರಾತುಗಳು ನೋಡ್ಕೊಂಡು ಮಂಕಾಗ್ತಿದಿರಲ್ಲ ನೀವು ಈ ಫೋರ್ ಟ್ವೆಂಟಿ ಕಂಪ್ನಿಗಳಿಗೆ. ತಿಳ್ಕೊಳ್ಳಿ, ನಿಮ್ಮ ನಿಮ್ಮ ಚಿನ್ನ ಏನಿದೆ ಬಹುಶಃ ಎಲ್ಲ ಮುತ್ತೂಟ ಮಣಪುರ ಅಂತ ಜಾಗದಲ್ಲಿ ಇಡ್ತಾ ಇಂಥ ಫ್ರಾಡ್ ಕಂಪ್ನಿಗಳು, ಗೋಲ್ಡ್ ಕಂಪ್ನಿ ಏನಿದೆ ನಿಮ್ಮ ಜಾಗಕ್ಕೆ ಬಂದು ದುಡ್ಡು ಕೊಟ್ಟು ತಗೊಂಡೋಗ್ತೀವಿ, ಎಲ್ಲ ಟೋಪಿ ಸ್ಕೀಮ್ಗಳು ತಿಳ್ಕೊಳ್ಳಿ, ಟೋಪಿಲಿ ಟೋಪಿ ಸ್ಕೀಮ್ಗಳು. ಬಹುಶಃ ಇವನ್ನ ರಿವ್ಯೂಗಳು ನೋಡಿದ್ರೆ ಗೊತ್ತಾಗತ್ತೆ ಯಾವ ಕಂಪ್ನಿ ಏನಾದ್ರೂ ಏನೋ ಏನೋ ಸದೃಢತೆ ಹೇಗಿದೆ, ಕ್ರೈಟೀರಿಯಾ ಏನಿದೆ ಅಂತ ಅಂದ್ಬಿಟ್ಟು. ಇನ್ನೂ ಹೇಳಬೇಕು ಅಂತಂದ್ರೆ ಇದೆಂತ ಫ್ರಾಡ್ ಕಂಪ್ನಿ ಅಂದ್ರೆ ಇದಕ್ಕೆ ಯಾವ್ದು ನಿಮ್ಗೆ ಜಿ ಎಸ್ ಟಿ ಇನ್ವಾಯ್ಸ್ ಇಲ್ಲ, ಕಂಪ್ನಿ ಎಲ್ಲೋ ರಿಜಿಸ್ಟ್ರೇಷನ್ ಆಗಿಲ್ಲ, ಇದು ಕಂಪ್ನಿ ರಿಜಿಸ್ಟ್ರೇಷನ್ ಆಗಿಲ್ಲ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದ್ರ, ಜಿ ಎಸ್ ಟಿ ಇಲ್ಲ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಈ ಕಂಪ್ನಿಲಿ, ಜಿ ಎಸ್ ಟಿ ಯಾಕೆ ಪಾವತಿ ಮಾಡ್ತಾ ಇಲ್ಲ ಅವರು? ಬಹುಮುಖ್ಯವಾಗಿ ಅಲ್ಲಿ ಕಾರ್ಮಿಕ ಇಲಾಖೆ ನೋಡ್ಬೇಕು, ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಮಹಿಳೆಯ ಉದ್ಯೋಗಿಗಳಿದ್ದಾರೆ. ಈ ಕಾರ್ಮಿಕ ಇಲಾಖೆ ಏನ್ ಪರ್ಮಿಷನ್ ತಗೊಂಡಿದ್ದಾರೆ ಇವರು? ಅಥವಾ ಬಿಸ್ನೆಸ್ ಮಾಡಕ್ಕೆ ಏನು ಒಂದು ಒಂದು ಪಾನ್ ಬ್ರೋಕರ್ ಆದ್ರೂ ಒಂದು ಲೈಸೆನ್ಸ್ ತಗೋತಾರೆ, ಪಾನ್ ಬ್ರೋಕರ್ ಲೈಸೆನ್ಸ್ ತಗೋತಾರೆ. ಇಲ್ಲಿ ಇಂಥ ಲಕ್ಷಾಂತರ ಕೋಟ್ಯಾಂತರ ಮಾಡುವಂತ ವ್ಯವಹಾರಗಳಲ್ಲಿ ಯಾವುದೇ ರೀತಿ ಲೈಸೆನ್ಸ್ಗಳಿಲ್ಲ. ಇದ್ರ ಮೇಲೆ ಕೆಲವು ಗೂಂಡಾಗಿರಿಗಳು ನಡೀತಾ ಇದೆ.
ಮಾಧ್ಯಮದಲ್ಲಿ ಅಡ್ವರ್ಟೈಸ್ ಎಷ್ಟು ಹೇಗೆ ಬರ್ತಾ ಇದೆ
ಆ ಮಾಧ್ಯಮದವ್ರು ತಿಳ್ಕೋಬೇಕು, ಫೋರ್ ಟ್ವೆಂಟಿ ಹೇಳಿಲ್ಲ, ಇಂಥ ಫೋರ್ ಟ್ವೆಂಟಿಗಳಿಗೆ ಮಾಧ್ಯಮದವರು ಜಾಹೀರಾತು ಕೊಟ್ಕೊಂಡು ನಿಂತಿದ್ದೀರಲ್ಲ, ನಿಮ್ಮ ನಿಮ್ಮ ಹೊಟ್ಟೆ ತುಂಬಿದ್ರೆ ಸಾಕು, ಜನಸಾಮಾನ್ಯರ ಬಾಳು ಹಾಳಾಗೋದ್ರು ಚಿಂತೆ ಇಲ್ಲ. ಈ ಪ್ರಕರಣದಲ್ಲಿ ಇವರ ಮಗಳೇನಿದ್ದಾರೆ, ಆ ಮದುವೆಗೆ ಇಟ್ಟಿದಂತ ಗೋಲ್ಡ್ ಇಲ್ಲ, ನಮಗ್ ಸಿಗ್ತಾ ಇಲ್ಲ, ಕಳೆದೋಯ್ತು, ನಮ್ಗೆ ಸಿಗಲ್ಲ ಅಂತ ಒಂದು ಇದರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಇವತ್ತು ಸಮಾಜ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆ, ಸಾರ್ವಜನಿಕರು ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ, ಇಲಾಖೆಗಳು ತಮ್ಮ ವ್ಯಾಪ್ತಿಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದೀನಿ. ಇಲ್ಲಿ ಪೊಲೀಸ್ ಇಲಾಖೆ ಆಗ್ಲಿ, ಇನ್ಕಮ್ ಟ್ಯಾಕ್ಸ್ ಆಗ್ಲಿ, ಕಾರ್ಮಿಕ ಇಲಾಖೆ ಆಗ್ಲಿ, ಯಾಕೆ ಇಂಥ ಫೋರ್ ಟ್ವೆಂಟಿಗಳನ್ನ ಒದ್ದಿ ಒಳಗಡೆ ಹಾಕದೆ ನೀವು ಇನ್ನೂ ಇಟ್ಕೊಂಡಿದ್ದೀರಾ? ಯಾಕೆ ಸಾರ್ವಜನಿಕರು ಬಂದು ಇಲ್ಲೇ ಪ್ರಾಣ ಕಳ್ಕೊಂಡ್ಮೇಲೆ, ಪ್ರಾಣ ಹೋಗಿದೆ ಆಲ್ರೆಡಿ, ಇನ್ನು ಎಷ್ಟು ಜನ ಇದಕ್ಕೆ ಬಲಿಯಾಗಬೇಕು ಇಂತ ವಂಚನೆಗಳಿಗೆ? ನಾನು ಸಾರ್ವಜನಿಕರ ಕೇಳಿ ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ, ಮೋಸ ಮಾಡೋರು ಇದ್ದೇ ಇರ್ತಾರೆ. ಬಟ್ ಇದು ವ್ಯವಹಾರ ಏನಿದೆ ನಾವು ಮಾಡ್ಕೊಂಡು ಹೋಗ್ಲಿ. ಬಟ್ ಅಟ್ಲೀಸ್ಟ್ ಈ ಮನುಷ್ಯ ಬಂದು ನನ್ನ ಹಣ ಏನಿದೆ ತಗೊಳ್ಳಿ ಸರ್, ನಾನು ಕೊಟ್ಬಿಡ್ತೀನಿ, ನನ್ ಗೋಲ್ಡ್ ಕೊಡಿ ಅಂತ ಅಂಗಲಾಚರು ಗೋಲ್ಡ್ ಕೊಡದೆ ಧಮಕಿಗಳಾಗ್ತಾ ಗೂಂಡಾಗಿರಿಗಳಾಗ್ತಾ.
ಬನ್ನಿ, ನಾನು ಹೇಳ್ತೀನಿ ಬನ್ನಿ, ಇಟ್ಕೊಳ್ಳಿ.
ಹಾ ಇರಿ, ನಮ್ಮ ಸೋಮಸುಂದರ್ ಸರ್ ಅವ್ರು ಮಾತಾಡ್ತಾರೆ.
ಹ್ಮ್ ಬಂಧುಗಳೇ ನಮಸ್ಕಾರ. ನಾನು ಸೋಮಸುಂದರ್ ಕೆ ಎಸ್, ರಾಜ್ಯ ಕಾರ್ಯದರ್ಶಿ, karnataka ರಾಷ್ಟ್ರ ಸಮಿತಿ ಪಕ್ಷ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಚಿನ್ನದ ಬೆಲೆ ಗಗನ ಮುಟ್ಟಿದೆ. ಗಗನ ಮುಟ್ಟಿರುವಂತಹ ಸಂದರ್ಭದಲ್ಲಿ ಕೆಲವೊಂದು ಕಂಪನಿಗಳು ತಮ್ಮ ಹೆಸರಿಲ್ಲದೆ ಕೆಲವರನ್ನ ಇಟ್ಟುಕೊಂಡು, ಕೆಲವರ ಇಲ್ಲಿ ಹೇಳ್ತಾ ಇದ್ದಾನೆ, ಈ ದೂರಿನಲ್ಲಿ ಅವ್ರು ಹೇಳಿದ್ದಾರೆ, ಪಾಪ ಅವ್ರು ದೂರ್ ಹೇಳ್ತಾರೆ, ನಾನು ಪೊಲೀಸರಿಗೆ ತಿಂಗಳಿಗೆ ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಕೊಡ್ತೀನಿ, ಆ ಕಾರಣಕ್ಕಾಗಿಯೇ ಇವರು ಇರಬಹುದೇನೋ ದೂರನ್ನ ತಗೊಳ್ತಾ ಇಲ್ಲ. ಇಲ್ಲಿ ಹೇಳಿದ್ದಾರೆ ಅವರು, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು, ಏನ್ ಬಂದ್ರು ನಾವು ಮೇಂಟೈನ್ ಮಾಡ್ತೀವಿ ಅನ್ನುವಂಥದ್ದು. ಏನಾದರೂ ಪೊಲೀಸ್ ಇಲಾಖೆ ಇವರಿಗೆ ಮಾರಾಟ ಆಗಿದೆಯಾ, ಅವರ ಗುಲಾಮಿ ಕೆಲಸವನ್ನ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ. ಇವತ್ತು ನ್ಯಾಯಯುತವಾಗಿ ಬರುವಂತಹ ಸಾಮಾನ್ಯ ಬಡಪಾಯಿಗಳಿಗೆ ತನ್ನ ಚಿನ್ನದ ಆಭರಣಗಳನ್ನ ಬಿಡಿಸ್ಕೊಂಡು ಬರುವಂತಹ ವಂಚನೆಯ ಮಾತುಗಳನ್ನಾಡಿ, ನಯವಂಚನೆಯ ಮಾತುಗಳನ್ನಾಡಿ ಅವರು ಇವ್ರನ್ನ ಹಳ್ಳಕ್ಕೆ ಹಾಕೊಳ್ತಾರೆ, ಬೀಳಿಸ್ಕೊಳ್ತಾರೆ. ದಯಮಾಡಿ ರಾಜ್ಯದ ಜನಗಳಲ್ಲಿ ಕೇಳ್ಕೊಳ್ತಾ ಇದೀವಿ, ಯಾವುದೇ ನಯವಂಚಕ ಕಂಪನಿಗಳು ನೀವು ಬ್ಯಾಂಕಲ್ಲಿ ಇಡುವಂತಹ ಚಿನ್ನ ಎಷ್ಟು ಸೇಫು ಅಷ್ಟು ಮಾತ್ರ, ಅದು ಸರ್ಕಾರಿ ಆಗಿರೋದ್ರಿಂದ ನೀವು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೀವು ದಯವಿಟ್ಟು ಮಡಗಿರುವಂತಹ ಚಿನ್ನನ ಈ ಯಾರೇ ಕರೆ ಮಾಡಿ ನಾವು ನಿಮ್ಮ ಚಿನ್ನಕ್ಕೆ ಇಷ್ಟು ಬೆಲೆ ಕಟ್ತೀವಿ, ನೀವು ಬಡ್ಡಿ ಕಟ್ಬೇಡಿ, ನಿಮ್ಮ ಬಡ್ಡಿ ಎಲ್ಲ ಉಳಿಸ್ಕೊಟ್ಬಿಡ್ತೀವಿ, ನಾವು ಬಿಡಿಸ್ಕೊಟ್ಬಿಡ್ತೀವಿ ಅನ್ನುವಂತಹ ಯಾರೇ ಮಾತಾಡ್ತಾರೆ, ಇದೆಲ್ಲ ಸುಳ್ಳು, ಬೋಗಸ್ಸು ಬೋಗಸ್ಸು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ರಾಜ್ಯದ ಜನ. ಇವತ್ತು ಮೈಸೂರಿನಲ್ಲಿ ಇಂಥ ಕೃತ್ಯ ನಡೀತಾ ಇದೆ ಅಂದ್ರೆ ಇದಕ್ಕೆಲ್ಲ ಕಾರಣ ನೋಡಿ, ಅಕ್ಕಪಕ್ಕದಲ್ಲೇ ಇರುವಂತದ್ದು ಸಿ ಎಂ ಮನೆ, ನಾವಿರುವಂತದ್ದೇ ಆ ಸಿ ಎಂ ಸ್ವಕ್ಷೇತ್ರ, ಅವ್ರ ಮನೆ ಇಲ್ಲಿ ಬಂದ್ರೆ ಅವರು ಕೂಡ ಇಲ್ಲೇ ಇರ್ತಾರೆ.
ಒಂದು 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 ಕಿಲೋಮೀಟರ್
ಅಂತ ಪಕ್ಕದಲ್ಲಿರುವಂತಹ ಪೊಲೀಸ್ ಠಾಣೆನಲ್ಲಿ ದೂರ ದೂರು ದಾಖಲಾಗ್ತಾ ಇಲ್ಲ ಅಂದ್ರೆ ಇವರು ಯಾವ ಪ್ರಭಾವಕ್ಕೆ ಒಳಗಾಗಿದ್ದಾರೆ, ಯಾರ ಮಾತುಗಳನ್ನ ಕೇಳ್ತಾ ಇದ್ದಾರೆ, ಎಷ್ಟು ದೊಡ್ಡ ಪ್ರಭಾವಿಗಳಾಗಿ ಹಣವನ್ನ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾವು ಇದೆಲ್ಲ ಹೇಳ್ಬೇಕು ಅಂತ ಅಂದ್ರೆ ಇವತ್ತು ಠಾಣೆಗಳಲ್ಲಿ ದೂರು ಕೊಡಕ್ ಬಂದ್ರೆ ಅವ್ರನ್ನ ಮೂರು ದಿನ ಆದ್ಮೇಲೆ ಬನ್ನಿ ಅಂತ ಹೇಳ್ತಾರೆ. ದೂರು ತಗೊಂಡು ಒಂದು ರಸೀತಿ ಕೊಟ್ಟಂಗೆ ವಾಪಸ್ಸು. ನಾವು ಯಾವ ಕಚೇರಿಗೆ ಹೋಗಿದೀವಿ? ಪೊಲೀಸ್ ಠಾಣೆಗೆ ಹೋಗಿರೋದು ಸರ್. ಪೊಲೀಸ್ ಠಾಣೆಗೆ ಹೋದ್ರೆ ನೀವು ಸೀಲ್ ಹಾಕಿ ತಗೊಂಡೋಗಿ ಆಯ್ತು ನಾವು ನೋಡ್ತೀವಿ ಅಂತ ಅನ್ನುವಂಥದ್ದಲ್ಲ. ಆಕ್ಚುಲಿ ದೂರು ಬರ್ಕೊಂಡು ಬಂದಾಗ ದೂರನ್ನ ದಾಖಲು ಮಾಡಿ ಎಫ್ I R copy ಕೊಟ್ಟು ಅದ್ರ ಬೇಗ ಆಕ್ಷನ್ ಮಾಡುವಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಕುವೆಂಪು ನಗರದ ಪೊಲೀಸ್ ಠಾಣೆಯಲ್ಲಿ ಆ ಕೆಲಸ ಆಗಿಲ್ಲ. ಯಾವ ಕಾರಣಕ್ಕಾಗ್ಲಿಲ್ಲ? ಯಾರ ಪ್ರಭಾವ ಯಾರ ಪ್ರಭಾವ ಇಲ್ಲಿ ಕೆಲಸ ಮಾಡ್ತಾ ಇದೆ? ಹಣದ ಪ್ರಭಾವವೋ, ರಾಜಕಾರಣಿಗಳ ಪ್ರಭಾವವೋ, ಇಲ್ಲ ಮೇಲಧಿಕಾರಿಗಳ ಪ್ರಭಾವ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಠಾಣೆಗೆ ಹೋಗಿ ಕೇಳಿದಾಗ ನಮ್ಮ ಮೇಲೆ ಅವ್ರು ಕೇಳ್ತಾ ಇದ್ದಾರೆ, ದಬಾಯಿಸ್ತೀರಾ ನೀವು, ಕೆ ಆರ್ ಎಸ್ ಪಕ್ಷ ಅಂತ ದಬಾಯಿಸ್ತೀರಾ ಅಂತ ಅನ್ನುವಂತ ಮಾತಾಡ್ತಾರೆ, ಧಮಕಿ ಹಾಕ್ತೀರಾ ಅಂತ ಕೇಳ್ತಾರೆ. ನಾವು ಧಮಕಿ ಹಾಕಕ್ಕಲ್ಲ ಸ್ವಾಮಿ, ಕೈ ಮುಗಿದು ಕೇಳ್ತಾ ಇದೀವಿ, ದಯವಿಟ್ಟು ಬಡಪಾಯಿ ಜನಗಳ ದೂರುಗಳನ್ನ ಸ್ವೀಕಾರ ಮಾಡಿ ಅಂತ. ನಾವ್ ಯಾಕೆ ಅವರಿಗೆ ಧಮಕಿ ಹಾಕ್ಬೇಕು? ನಾವು ಧಮಕಿ ಹಾಕೋ ಸ್ಟೇಜಲ್ಲಿ ಇದೀವಾ? ನಾವು ಧಮಕಿ ಹಾಕುವಂತವ್ರ ಧಮಕಿ ಹಾಕ್ತಾ ಇರುವಂತಹ ಜನಗಳನ್ನ, ಅವರಿಂದ ಧಮಕಿ ಹಾಕಿಸ್ಕೊಂಡಿರುವಂತಹ ಜನಗಳಿಗೆ ರಕ್ಷಣೆ ಕೊಡಿ ಅಂತ ಕೇಳೋದಕ್ಕೆ ಹೋಗಿದೀವಿ.
ಕಾಲು ಮುಗಿದು ಕೇಳ್ಕೊಂಡ್ರೆ ಸರ್,
ಆದ್ರೆ ಅವ್ರು ಹೇಳ್ತಾ ಇರೋದು ನೀವೇ ನಮಗೆ ಧಮಕಿ ಹಾಕಕ್ ಬಂದಿದ್ದೀರಾ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ.
ಕಾಲು
ಅಂದ್ರೆ ಪೊಲೀಸ್ ಇಲಾಖೆನಲ್ಲಿ ಯಾಕೆ ಈ ರೀತಿ ಕೆಟ್ಟ ಆಲೋಚನೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಒಳ್ಳೇದಲ್ಲ ನಾಡಿಗೆ, ಈ ಅದು ಕನ್ನಡ ನಾಡಿಗೆ ಅಂತೂ ಖಂಡಿತವಾಗ್ಲೂ ಒಳ್ಳೇದಲ್ಲ. ಇದು ಒಳ್ಳೇದಾಗುವಂತ ವಿಚಾರವೇ ಅಲ್ಲ. ದಯಮಾಡಿ ನಾನು ನಾಡಿನ ಜನತೆಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನ್ಯಾಯಯುತವಾದಂತಹ ಸಮಾಜವನ್ನ ನಾವು ಕಟ್ಕೋಬೇಕು ಅಂದ್ರೆ ಈ ರೀತಿ ಬಡಪಾಯಿಗಳಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ತಡಿಬೇಕು. ತಡಿಲಿಲ್ಲ ಅಂದ್ರೆ ಆಗೋದಿಲ್ಲ. ಇದು ಜನ ನೋಡ್ತಾ ಇದ್ದೀರಾ, ನೀವು ನೋಡ್ತಾ ಇರುವಂತಹ ವಿಚಾರಗಳನ್ನ ದಯವಿಟ್ಟು ಗಮನಿಸಿ. ನ್ಯಾಯಯುತವಾದಂತಹ ಸಮಾಜದಲ್ಲಿ ಅನ್ಯಾಯ ಅಕ್ರಮಗಳು ನಡೀತಾ ಇದ್ದಾವೆ. ಆ ನಾವು ತಡೆಯೋದಕ್ಕೆ ಆ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ದೂರದಾರ ದೂರ್ ಕೊಡಕ್ ಬಂದಿದ್ದಾರೆ, ಧನಂಜಯ್ ಅಂತ ಆನೇಕಲ್ಲಿಂದ ಬಂದಿದ್ದಾರೆ. ಆನೇಕಲ್ಗೆ ಹೋಗ್ತಾರೆ. ಕೆನರಾ ಬ್ಯಾಂಕಲ್ಲಿ ಇಟ್ಟಿರುವಂತಹ ಎರಡು ಇನ್ನೂರ ಎಂಬತ್ತು ಗ್ರಾಮ್ ಚಿನ್ನವನ್ನ ಅವ್ರು ಇಟ್ಟಿದ್ದು ಎಂಟು ಲಕ್ಷದ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಅವರು ಹಣ ಏನು ಕಟ್ಟಿ ಆ ಚಿನ್ನವನ್ನ ಬಿಡಿಸ್ಕೊಂಡು ಮೈಸೂರಿಗೆ ತರ್ತಾರೆ.
ಎಂಟೂವರೆ ಲಕ್ಷ.
ಮೈಸೂರಿಗೆ ತಂದಂತವರು ಮೈಸೂರಿನ ತಮ್ಮ ಕಚೇರಿ, ಆ ಕಚೇರಿಗೆ ತಗೊಂಡು ಹೋಗಿ ಅದನ್ನ ಅವ್ರಿಗೆ ಹೇಳ್ತಾರೆ, ಏ ಇದು ಅಷ್ಟು ಬಾಳೋದಿಲ್ಲಪ್ಪ, ಎಂಟೂವರೆ ಲಕ್ಷ ಬಾಳೋದಿಲ್ಲ, ಬ್ಯಾಂಕು ಎಂಟೂವರೆ ಲಕ್ಷ ಕೊಟ್ಟರು ಜಾಸ್ತಿ ಆಗ್ಬಿಟ್ಟಿದೆ, ನೀವು ಹೋಗು ನೀನು ಅಂತ ಅನ್ನೋದಾದ್ರೆ ಬ್ಯಾಂಕು ಹೆಂಗೆ ಎಂಟೂವರೆ ಲಕ್ಷ ಕೊಡುತ್ತೆ? ಇನ್ನೂರ ಎಂಬತ್ತು ಗ್ರಾಮ್ ಚಿನ್ನ ಇಟ್ಕೊಂಡಿರೋದು ಇನ್ನೂರ ಎಂಬತ್ತು ಗ್ರಾಮ್ ಚಿನ್ನಕ್ಕೆ ಬೆಲೆ ಇಲ್ವಾ? ಹಾಗಾದ್ರೆ ಇವತ್ತಿನ ಬೆಲೆ, ಚಿನ್ನದ ಬೆಲೆ ಮೌಲ್ಯ ಎಷ್ಟಿದೆ? ದಯಮಾಡಿ ನೀವೇ ಲೆಕ್ಕ ಹಾಕೊಳ್ಳಿ. ಇವತ್ತಿನ ಚಿನ್ನದ ಬೆಲೆ ಗಗನಕ್ಕೇರಿರೋದು ಈ ಕಳ್ಳಕಾಕರಿಗೆ ಕಣ್ಣಿಗೆ ಕುಕ್ಕುತ್ತಾ ಇದೆ. ದಯಮಾಡಿ ಏನ್ ಬೇಕಾದ್ರೂ ಮಾಡ್ತಾರೆ, ಗುಂಡಾಗಳನ್ನ ಇಟ್ಕೊಳ್ತಾರೆ, ಖರೀದಿ ಮಾಡ್ತಾರೆ. ಆ ಖರೀದಿ ಮಾಡೋದ್ರ ಮೂಲಕ ಇವತ್ತು ರಾಜ್ಯವನ್ನ ಕೊಳ್ಳೆ ಹೊಡೆಯುವಂತಹ ಕೆಲವು ಕೆಟ್ಟ ಜನಗಳ ಕಾರಣಕ್ಕಾಗಿ ಇವತ್ತು ನಮ್ಮ ಸಮಾಜ ಹಾಳುಗೆಡ್ತಾ ಇದೆ. ಅದರಲ್ಲಿ ಪೊಲೀಸ್ ಇಲಾಖೆಗೆ ನಾವು, ಪೊಲೀಸ್ ಇಲಾಖೆ ನಮಗೆ ಸಹಾಯಕ್ಕೆ ನಿಲ್ಬೇಕು, ಅದನ್ನ ನಾವು ಕೇಳ್ತಾ ಇರೋದು. ಇಂಥ ಬಡ ಜನಗಳ ನೆರವಿಗೆ ಅವರು ನಿಲ್ಬೇಕಾಗಿತ್ತು, ಆದ್ರೆ ಇವತ್ತು ನಿಲ್ತಾ ಇಲ್ಲ.
ಬರಬೇಕು.
ಅದು ನಮ್ಮ ದುರಾದೃಷ್ಟ, ಈ ನಾಡಿನ ದುರಾದೃಷ್ಟವೋ ಏನೋ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಯಾಕೆ ರಕ್ಷಣಾ ರಕ್ಷಕರು ಅಂತ ಹೇಳುವಂಥದ್ದು, ರಕ್ಷಕರು ಅಂದ್ರೆ ರಕ್ಷಣೆ ಕೊಡುವಂಥದ್ದು ಆಗ್ಬೇಕಾಗಿತ್ತು. ಆದ್ರೆ ಆ ರಕ್ಷಕರ ಕೆಲಸ ಏನಾಗ್ತಾ ಇದೆ, ಭಕ್ಷಕರಾಗ್ತಾ ಇದಾರಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಹುಟ್ಟುತ್ತೆ. ದಯಮಾಡಿ ನಾವು ಇಷ್ಟು ಮಾತನ್ನ ಹೇಳ್ತಾ ನಾಡಿನ ಜನಗಳಿಗೆ ಇನ್ನೊಮ್ಮೆ ಹೇಳ್ತೀವಿ, ಎಸ್ ಡಿ ಜೆ ಏನೋ ಡಿ ಜಿ ಎಂ ಅಂತ ಏನೇನೋ ಕಂಪನಿಗಳು ಈಗ ಹುಟ್ಟುಕೊಂಡಿದ್ದಾವೆ. ದಯವಿಟ್ಟು ಮೋಸ ಹೋಗ್ಬೇಡಿ, ಚಿನ್ನದ ವಿಚಾರದಲ್ಲಂತೂ ಖಂಡಿತ ಮೋಸ ಹೋಗ್ಬೇಡಿ.
ನಂಬೇಡಿ, ಮೋಸ.
ಇದೆಲ್ಲ ನಿಮಗೆ ಮೋಸ ಮಾಡೋದಕ್ಕೆ ಇರುವಂತದ್ದು. ನೀವು ಏನೇ ನಿಮ್ಮ ಚಿನ್ನ ಎಷ್ಟು ಬೆಲೆ ಇದೆ ಅದು ನಿಮ್ಮ ಬೆಲೆ, ನೀವು ಅಲ್ಲಿ ಕಟ್ಕೊಂಡಿದ್ದೀರಾ, ಆಸೆ ಆಸೆ ಪಡ್ತಾರೆ ನಿಮಗೆ, ನಿಮಗೆ ಅಯ್ಯೋ ನಿಮಗೆ ಬಿಡಿಸ್ಕೊಳಕ್ಕಾಗ್ತಾ ಇಲ್ವಾ, ನಾವು ಬಿಡಿಸ್ಕೊಡ್ತೀವಿ ನಿಮ್ಮ ಚಿನ್ನನ, ನಾವು ನಿಮಗೆ ಕಡಿಮೆ ದುಡ್ಡಲ್ಲಿ ಹೆಚ್ಚಿನ ದುಡ್ಡನ್ನ ಕೊಡ್ತೀವಿ, ಇಲ್ಲ ಕಡಿಮೆ ಬಡ್ಡಿನ ತಗೊಳ್ತೀವಿ ಅಂತ ಹೇಳಿ ನಿಮಗೆ ಆಸೆ ತೋರಿಸಿದ್ರೆ ಖಂಡಿತ ಅವರು ಆಸೆಗೆ ಮರುಗಬೇಡಿ.
ಹೆಚ್ಚಿನ ದುಡ್ಡು
ಇವತ್ತು ನೋಡಿ ಈ ತರ ಧನಂಜಯ ಅವರು ಬಂದಿದ್ದಾರೆ ಆನೇಕಲ್ಲಲ್ಲಿ. ಅವರ ಮಗಳ ಆಭರಣ, ಮದುವೆಗೆ ಇಟ್ಟಿದ್ದಂತಹ ಆಭರಣಗಳು ಇಲ್ಲದೆ ಅವರ ಮನೆಯಲ್ಲಿ ಅವರ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಆತ್ಮಹತ್ಯೆ ಮಾಡ್ಕೊಂಡು
ಅವರ ನೋವಿನ ಸಂಗತಿಯನ್ನ ನಮ್ಮ ಹತ್ರ ಹೇಳ್ದ ಕ್ಷಣಕ್ಕೆ ನನಗೆ ಈ ವಿಚಾರಕ್ಕೋಸ್ಕರನೇ ನಾವು ಇಲ್ಲಿಗೆ ಬಂದಿದ್ವಿ. ದಯವಿಟ್ಟು ಇದನ್ನ ಗಮನಿಸ್ಕೋಬೇಕು ನಾಡಿನ ಜನತೆ. ಆದ್ರೆ ಯಾಕೆ ಪೊಲೀಸರಿಗೆ ಇದು ಕಣ್ಣೀರು ಬರ್ತ ಕಣ್ಣೀರು ಈ ಕತೆಗಳಿಗೆ ಅವ್ರು ಯಾಕೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವರ ಮೇಲಧಿಕಾರಿಗಳ ಅಪ್ಪಣೆಯೋ ಇಲ್ಲ, ರಾಜಕಾರಣಿಗಳ ಅಪ್ಪಣೆಯೋ ಇಲ್ಲ, ಯಾರ ದುಷ್ಟರ ಕಪಿಮುಷ್ಟಿಯಲ್ಲಿ ಅವರು ಸಿಲುಕಿದಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾವಿವತ್ತು ಕುವೆಂಪು ನಗರದ ಪೊಲೀಸ್ ಠಾಣೆಯಲ್ಲಿ ಇದ್ದೀವಿ. ಮೂರು ದಿನ ಆಗಿದೆ, ಮೂರು ದಿನ ಆಗಿದೆ, ಮೂರು ದಿನದಲ್ಲಿ ಕೊಟ್ಟಿರುವಂತಹದ್ದು ಸಹಿ ಮಾಡಿ ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೆ ಅವರಿಗೆ ಏನು ಈಗ ಹೋದ್ರೆ ಜನರಲ್ ಪಿಟಿಷನ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಮೂರು ದಿನ ಆಗಿದೆ, ಎನ್ಕ್ವೈರಿ ಆಗಿಲ್ಲ, ಏನಾಗಿಲ್ಲ. ಒಬ್ಬ ಕಳ್ಳನ್ನ ದುಷ್ಟನ್ನ ಇಡೀ ವ್ಯವಸ್ಥೆ ನಡೀತಾ ಇದೆ, ಅಂಗಡಿ ನಡೀತಾ ಇದೆ, ಇವತ್ತು ತೋರಿಸ್ತೀನಿ ಅಂದ್ರೆ ಅವರು ಹೇಳುವಂತ ಮಾತು ಬೇರೆನೇ ಇದೆ. ಆದರೆ ದಯಮಾಡಿ ನನ್ನೆಲ್ಲ ಬಂಧುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾಡಿನ ಜನತೆ ಅರ್ಥಕೊಳ್ಳೋರಿಗೆ ಅವ್ರಿಗೆ ಶೇರ್ ಆಗಬೇಕು. ಇದು ನೀವು ಶೇರ್ ಮಾಡ್ತೀರಾ, ಜನರಿಗೆ ಮನವರಿಕೆ ಮಾಡಿಕೊಡ್ತೀರಾ. ಈ ರೀತಿ ಫ್ರಾಡ್ ಕಂಪನಿಗಳ ವ್ಯವಹಾರದಲ್ಲಿ ಖಂಡಿತವಾಗಲೂ ನೀವು ಎಲ್ಲ ಸಿಗಾಕೋಬೇಡಿ, ಯಾವುದೇ ರೀತಿನಲ್ಲೂ ಕೂಡ ಮೋಸ ಹೋಗಬೇಡಿ. ನಿಮ್ಮ ತಾಯಿ ತಂದೆಯರ ಏನೋ ಅಲ್ಪ ಸ್ವಲ್ಪ ಉಳಿಸಿ ಮಡಗಿರುವಂತಹ ಚಿನ್ನದ ಆಭರಣಗಳನ್ನು ಅಡ ಮಡಗಿದ್ರೆ, ಅಡಮಾನ ಮಡಗಿದ್ರೆ ಅಡಮಾನವನ್ನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆದರೆ ಈ ನೀಚರಿಗೆ ಕೊಟ್ಟರೆ ಆರು ಕಾಸು ಬರೋದಿಲ್ಲ, ನಿಮಗೆ ಮೋಸ ಮಾಡ್ತಾರೆ. ಇವ್ರ ಬಾಯಲ್ಲೇ ಕೇಳಿ ಏನಾಯ್ತು ಅವತ್ತು ಘಟನೆ ಅನ್ನೋದು ಹೇಳಿ ಅಂತ.
ಸರ್, ನಾವು ಐದು ಎಂಟೂವರೆ ಸಾವಿರ ಕೊಟ್ಟು ಬಿಡಿಸ್ಕೊಂಬಂದರು.
ಹ್ಮ್ ಎಂಟೂವರೆ ಲಕ್ಷ
ಬಿಡಿಸ್ಕೊಂಬಂದ್ಮೇಲೆ ಬಿಡಿಸ್ಕೊ ಎಂಟೂವರೆ ಲಕ್ಷ ಅಲ್ಲಿ ಬಿಡಿಸ್ಕೊಂಬಂದ್ಮೇಲೆ ನೀನು ಯಾವಾಗ ಬೇಕಾದ್ರೆ ಬಿಡಿಸ್ಕೊ ಅಂತ ಎಂಟು ತಿಂಗಳು ಟೈಮ್ ಟೈಮ್ ನಾನು ನಾಲ್ಕು ತಿಂಗಳೇ ಸಾಕು ಅಂತ ಹೇಳಿದೆ. ಎಂಟು ತಿಂಗಳು ಎಂಟು ತಿಂಗಳಿಗೆ ನಾಲ್ಕು ಎಂಟು ಸಲ ಬಂದು ಹೋಗಿದ್ದೀನಿ ಸರ್.
ಹ್ಮ್ ಕೊಡ್ತಾ ಇಲ್ಲ
ನಾನು ಕೊಡ್ತಾ ಇಲ್ಲ. ನಾನು ನಮ್ಮ ವೈಫ್ ಹೋಗಿ ಬಂದು ಬಂದು ಕೊಡಲಿಲ್ಲ. ನಾಲ್ಕೈದು ಸಲ ಬಂದು ಹೋಗಿದ್ದೀನಿ ಸರ್, ಕೊಟ್ಟಿಲ್ಲ.
ನೋಡಿ. ಈ ರೀತಿ ಫ್ರಾಡ್ ಮಾಡ್ತಾ ಇರುವಂತದ್ದು. ಅವ್ರು ಕೊಡೋದಿಲ್ಲ. ಅವ್ರು ಕೊಡೋದಾಗಿದ್ರೆ ಇಷ್ಟು ದಿನ ಅವ್ರನ್ನ ಅಲಿಸ್ತಾ ಇರಲಿಲ್ಲ.
ಎಷ್ಟು ವರ್ಷ ಯಾವಾಗ್ಲಿಂದ ಬರ್ತಾ ಇರಾ ದುಡ್ಡು
ಅದನ್ನ
ನಾವು ಆಗಲೇ ಒಂದು ಹತ್ತು ಹತ್ತು ಹನ್ನೆರಡು ಸಲ ಬಂದೀನಿ ಸರ್.
ತಗೊಂಡು? ಹಾಂ ಹಾಂ ಈಗ ನೀವು ಎಂಟೂವರೆ ಲಕ್ಷ ದುಡ್ಡು ಕೊಡಕ್ಕೆ ರೆಡಿ ಇದ್ದೀರಾ?
ಈಗ ಹದಿನಾಲ್ಕು ತಿಂಗಳಾಗಿದೆ. ಹದಿನಾಲ್ಕು ತಿಂಗಳು ನಾನು ಒಂದು ಹನ್ನೆರಡು ಸಲ ಬಂದಿದ್ದೀನಿ ಸರ್. ನಾವು ದುಡ್ಡೆಲ್ಲ ಕೊಡೋಕೆ ಆವತ್ತು ಕ್ಯಾಶೇ ತಗೊಂಬಂದಿದ್ದೆ ಸರ್.
ರೆಡಿ ಇದ್ದೀರಾ? ಹಾಂ, ಕ್ಯಾಶ್ ತರ್ತಾ ಇದ್ದೀರಾ?
ಕೊಟ್ಟು ಹಾಂ ಕೊಟ್ಟು ಕೊಟ್ಟು ಕೊಡ್ತೀನಿ ಅಂದ್ರೆ ನಾವು ಕೊಡಲಿಲ್ಲ ಸರ್ ಅವಾಗ ದುಡ್ಡು ಸಹ.
ಹಾಂ, ಓ ಕ್ಯಾಶ್ ಕೊಟ್ಬಿಟ್ಟು ಹೋಗಿ ಅಂದಿದ್ದೀರಾ?
ಹೌದು ಸರ್, ನಾವು ಕೊಡಲಿಲ್ಲ.
ಹಾಂ, ಸೂಪರ್. ಹಾಂ ಹಾಂ ಸೊ ಈಗ ನಿಮಗೆ ನೀವು ಎಂಟೂವರೆ ಲಕ್ಷ ದುಡ್ಡು ಕೊಡಕ್ಕೆ ರೆಡಿ ಇದ್ದೀರಾ? ಗೋಲ್ಡ್ ಬೇಕು ಅಷ್ಟು ಆಗಲಿ.
ಗೋಲ್ಡ್ ಬೇಕು ಸರ್.
ನಾವು ಕೆ ಆರ್ ಎಸ್ ಪಕ್ಷದಿಂದ ನಾವು ನಿಂತ್ಕೋತೀವಿ.
ಹ್ಮ್
Okay sir.
ಹಾಂ,
ಬಂಧುಗಳೇ, ಅವರು ಇವಾಗಲೂ ಕೂಡ ಅವ್ರು ಎಂಟೂವರೆ ಲಕ್ಷ ಏನಿದೆ ಅದು ಕಟ್ಟಕ್ಕೆ ರೆಡಿ ಇದ್ದಾರೆ. ಆದರೆ ಅವರು ಚಿನ್ನ ವಾಪಸ್ ಕೊಡಬೇಕು ಅನ್ನೋದು ಅಷ್ಟೇ ನಮ್ಮ ಮನವಿ. ನಾವು ಠಾಣೆಗೆ ಅವ್ರು ಕೊಟ್ಟಿದ್ದಾರೆ ಮೂರು ದಿನದ ಹಿಂದೆ, ಆದರೂ ಕೂಡ ಇವತ್ತುವರೆಗೆ ಎಫ್ ಐ ಆರ್ ಆಗಿಲ್ಲ. ಇದು ನಮ್ಮ ಲೋಪ ಅಂತಾನೆ ಹೇಳ್ತಾ ಮುಂದಿನ ನಡೆಗೆ ನಾವು ಹೋಗ್ತೀವಿ. ಕೆ ಆರ್ ಎಸ್ ಪಕ್ಷ ನಮ್ಮನ್ನ ಅವರು ಆಶ್ರಯಿಸಿ ಬಂದಿದ್ದಾರೆ.
ನೆಕ್ಸ್ಟ್
ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಅಂತ ಯಾರಿಗ ಆಶ್ರಯ ಪಡ್ತಾ ಇದ್ದಾರೆ? ಅದು ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ನೋಡಿ ಅವರು ಆಶ್ರಯ ಪಡ್ತಾ ಇರೋದು. ಅವ್ರಿಗೆ ನಿಜವಾಗ್ಲೂ ಪೊಲೀಸ್ ಇಲಾಖೆ ತನಗೆ ಸಾಂತ್ವನ ಹೇಳುತ್ತೆ ಅನ್ನೋದಾಗಿದ್ದರೆ ಅವರು ಕೆ ಆರ್ ಎಸ್ ಪಕ್ಷ ಕಡೆಗೆ ಬರ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಕೆ ಆರ್ ಎಸ್ ಪಕ್ಷ ತನ್ನ ಕೆಲಸವನ್ನ ಮಾಡ್ತಾ ಇದೆ. ದಯವಿಟ್ಟು ಗಮನಿಸಿ, ಮೋಸ ಹೋಗ್ಬೇಡಿ. ಚಿನ್ನದ ವಿಚಾರದಲ್ಲಂತೂ ದಯವಿಟ್ಟು ಮೋಸ ಹೋಗ್ಬೇಡಿ ಅಂತ.
ಎಲ್ ಗೋಲ್ಡ್ ಕಂಪನಿ ಅಂದ್ರೇನೆ ಫ್ರಾಡು ತಿಳ್ಕೊಳ್ಳಿ. ದಯವಿಟ್ಟು ಮಣಪುರಮ ಮುತ್ತುಟೋಲೆ ಇಟ್ಕೊಳ್ಳಿ. ಗೋಲ್ಡ್ ಕಂಪ್ನಿ ಕಣ್ಣು ಬಣ್ಣ ಬಣ್ಣದ ಆಡ್ಗಳಿಗೆ ಮರಳಾಗಬೇಡಿ. ಈಗ ಆಲ್ರೆಡಿ ಏಳು ಕೇಸ್ ಬಂದಿದೆ. ಇದ್ರ ಜೊತೆಗೆ karnataka ದಂತೆ ಎಲ್ಲ ಸಾರ್ವಜನಿಕರು ಒಂದು ಮಾಹಿತಿ, ನಿಮ್ಮ ಆಲ್ರೆಡಿ ಕೇಸ್ಗಳಾಗಿದೆ, ನಿಮ್ಮದು ಇದೆ. ದಯವಿಟ್ಟು ಕೆ ಆರ್ ಎಸ್ ಪಕ್ಷದ ಸ್ಥಳೀಯ, ಅದು ಬೆಂಗಳೂರು ಅಂದ್ರೆ ಬೆಂಗಳೂರು, ಮಂಗಳೂರು ಅಂದ್ರೆ ಮಂಗಳೂರು, ಎಲ್ಲಿ ಎಲ್ಲೆಲ್ಲಾಗಿದೆ ಸ್ಥಳೀಯ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಮಾಹಿತಿ ಕೊಡಬೇಕಾಗಿ ವಿನಂತಿ.
ಧನ್ಯವಾದ, ಧನ್ಯವಾದ, ನಮಸ್ಕಾರ.
ನಮಸ್ಕಾರ.
ಇದು wrightnews.